ನಮಸ್ತೆ ಎಲ್ಲರಿಗೂ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕಾಯಲು ಮಾಡೋದು ಅಂತ ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ದೋಸೆಗೆ ಭಾಳ ಚೆನ್ನಾಗಿ ಆಕತಿ. ನಮ್ಮ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತಿದ್ರು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಒತ್ತಿರಿ ಅಂತ ಹೇಳಿ ಫಾಲೋ ಮಾಡಿರಿ ಅಂತ ಹೇಳ್ತಾ, ಇದು ಕಾಯಲು ದೋಸೆಗೆ ಭಾಳ ಚೆನ್ನಾಗಿ ಆಕತಿ. ಅದು ಹೇಗೆ ಮಾಡೋದು ಅಂತ ನೋಡ್ಕೊಂಬರಂಬರ್ರಿ. ಅದಕ್ಕೆ ಅಕ್ಕಿ ಸ್ವಲ್ಪ ನೆನೆ ಇಡಬೇಕು. ಒಂದು ಬಕ್ಸಿ ಅಷ್ಟು ತೊಗೊಂಡು ನಾನು ಅದನ್ನ ನೆನೆ ಇಡಬೇಕು ಒಂದು ಅರ್ಧ ಗಂಟೆ. ಅರ್ಧ ಗಂಟೆ ನೆನೆ ಇಟ್ಟು ಮೇಲೆ ಕೊಬ್ಬರಿ ಇದನ್ನೆಲ್ಲ ಜೋಡಿಸ್ಕೊಳೋ ಅಷ್ಟೊತ್ತಿಗೆ ಇದು ನೆಂದಿರ್ತದೆ ಒಂದು ಅರ್ಧ ಗಂಟೆ. ಅದೆಲ್ಲ ನಾವು ಕೊಬ್ಬರಿ, ಏಲಕ್ಕಿ ಕಾಯಿ, ಇದು ಕೊಬ್ಬರಿ, ಅದು ನೆನೆಸಿಟ್ಟಿರೋ ಅಕ್ಕಿ, ಏಲಕ್ಕಿ ಕಾಯಿ, ಬೆಲ್ಲ ಇಷ್ಟಾದರೆ ಸಾಕು. ಅದಕ್ಕೆ ಸಿಂಪಲ್ಲಾಗಿ ರೆಸಿಪಿ ಇದು. ಅದು ಅಕ್ಕಿನ ನೆನೆಸಿಟ್ಟಿರೋದು ಜಾರಿಗೆ ಹಾಕ್ಯಂತದನ್ನು ನಾನು ಅರ್ಧ ಗಂಟೆ ನೆನೆಸಿಟ್ಟಿದ್ದೆ. ಆಮೇಲೆ ಏಲಕ್ಕಿ ಕಾಯಿ ಒಂದು 5, ಒಂದಿಷ್ಟು ಕೊಬ್ಬರಿ, ಒಂದು ಸಣ್ಣ ಬಟ್ಲಲ್ಲಿ ಕೊಬ್ಬರಿ ಹಾಕ್ಯಂಡೆ ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ ಅಂತ. ನಿಮ್ಗೆ ಎಷ್ಟು ಬೇಕಾಕತ್ತೆ ಅಷ್ಟು ಹಾಕ್ಯಬೋದು ಕೊಬ್ಬರಿ ಅಕ್ಕಿನ. ಅದು ಎಷ್ಟು ಹಾಕ್ಯಂದ್ರೂ ಚೆನ್ನಾಗಿ ಆಕತಿ, ನಿಮ್ಗೆ ಅದಕ್ಕೆ ತಕ್ಕಂಗೆ. ಭಾಳ ಸೂಪರಾಗಿರುತ್ತೆ ದೋಸೆ ಅದೆಲ್ಲ. ನಮ್ಮ ಕಡೆ ಸೈಡೆಲ್ಲ, ದಾವಣಗೆರೆ ಸೈಡೆಲ್ಲ ಮಾಡ್ತಾರೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಬೆಲ್ಲ ಕರಗ್ಸೋಕೆ ಇಟ್ಟೀನಿ. ಒಂದು ಕುಡ್ಕಿ ಒಂದು ಸ್ವಲ್ಪ ಅಷ್ಟು ಹಾಕಿ ನಾನು ಜಬ್ಬಿ ಕರಗ್ಸೋಕೆ ಇಟ್ಟೀನಿ. ಒಂದು ಸ್ವಲ್ಪ ನೀರು ಹಾಕಿ ಅದು ಕರಗಿದ್ರೆ ಭಾಳ ಚೆನ್ನಾಗಿ ಆಕತಿ ಅಂತ ಕರಗ್ಸಿಟ್ಕೊಂಡ್ರೆ ಅದು ಕಲ್ಲು ಏನಾರು ಇರ್ತಾವಲ್ಲ, ಕಸ ಕಡ್ಡಿ ಆ ಥರ ಎಲ್ಲ ಇದಾಗಲಿ ಸೋಸೋಣ ಅಂತ ಕರಗಿಸ್ತದೆ ನಾನು. ಡೈರೆಕ್ಟ್ ಹಾಕೋದೇ ಬೇಡ ಅಂತ. ಕುದೀತೈತಿ, ಎಲ್ಲ ಕರಗಿದೆ. ಅದನ್ನ ಇಳಿಸ್ಕೊಂಡು ಸ್ವಲ್ಪ ನೀರು ಕಾಸಕ್ಕೆ ಇಟ್ಕೊಳ್ಳೋಣ. ಸ್ವಲ್ಪ ಬೆಚ್ಚಗಾದರೆ ಅದು ರುಬ್ಬಿರೋದೆಲ್ಲ ಇದಕ್ಕೆ ಸುರ್ಬಕ ಚೆನ್ನಾಗಿ ಆಕತಿ. ರುಬ್ಬಿಟ್ಕೊಂಡಿರೋದು ಅದೆಲ್ಲ ಇವಾಗೆಲ್ಲ ಆಗ್ತದೆ ನೋಡಿರಿ. ಅಕ್ಕಿ, ಕೊಬ್ಬರಿ, ಏಲಕ್ಕಿ ಕಾಯಿ ಅದನ್ನೆಲ್ಲ ರುಬ್ಬಿ ಅದನ್ನೆಲ್ಲ ಮಿಕ್ಸಿ ಮಾಡಿಕೊಂಡು ಇವಾಗೆಲ್ಲ ಹಾಕ್ತಾಯಿದ್ದೀವಿ. ಸ್ವಲ್ಪ ಗೂರಾಡ್ಬೇಕು ಅಕ್ಕಿ ಎಲ್ಲ, ಸ್ವಲ್ಪ ಗೂರಾಡ್ಕೊಂತ ಇದ್ದು ಬೆಲ್ಲ ಕರಗಿಸಿಟ್ಟಿರೋದೆಲ್ಲ ಆಗ್ತದೆ ನೋಡಿರಿ. ಅದು ಕಸ ಎಷ್ಟು ಬರ್ತದೆ ನೋಡಿರಿ, ಇಷ್ಟು ಬರ್ತೈತೆ. ಒಂದೂವರೆ ಕುಡ್ಕೆ ಅಷ್ಟಿಗೆ ಇಷ್ಟು ಬರ್ತೈತಿ. ಹಂಗಾಗಿ ಕರಗಿಸಿ ಹಾಕ್ಕೊಳ್ರಿ. ಅದೊಂದು 5 ನಿಮಿಷ ಕುದೀಲಿ. ಒಂದು 10 ನಿಮಿಷ ಕುದ್ರೆ ಗಟ್ಟಿ ಆಗ್ಬಿಡ್ತೈತೆ, ಅದೇನು ತಡನೇ ಇರಲ್ಲ. ಕುದ್ದು ಇದಾಗೈತೆ ಅದು ನೋಡಿರಿ, ಈ ಥರ ಬಂದೈತಿ. ಭಾಳ ಸೂಪರಾಗಿರುತ್ತೆ. ಅದಕ್ಕೆ ದೋಸೆ ಹಾಕೋದು ನಂದು ಅಕ್ಕಿ ದೋಸೆ ಅದು ಭಾಳ ಸೂಪರಾಗಿರುತ್ತೆ. ಸರಿ ಟ್ರೈ ಮಾಡಿ ನೋಡಿರಿ.
ಬರೀ ಆಲೂಗಡ್ಡೆ ಪಲ್ಯ, ಕೊಬ್ಬರಿ ಚಟ್ನಿ ಅದೇ ಆಗುತ್ತೆ, ಸಾಗು ಆ ಥರ ಬರೀ ಅದೇ ವೆರೈಟಿ ಆಗುತ್ತೆ ದೋಸೆಗೆ. ಇದು ಒಂಥರ ಸ್ಪೆಷಲ್ಲು, ಭಾಳ ಚೆನ್ನಾಗಿ ಆಕತಿ. ದೋಸೆಗೆ ಮಾತ್ರ ಭಾಳ ಚೆನ್ನಾಗಿ ಬರ್ತದೆ. ನಮ್ಮ ಕಡೆ ಹಳ್ಳಿ ಸೈಡೆಲ್ಲ ಇದನ್ನೇ ಮಾಡೋದು ನಮ್ಮಮ್ಮರವರೆಲ್ಲರೂ. ಹಾಗಾಗಿ ನಿಮಗೂ ಒಂದು ಸರಿ ರೆಸಿಪಿ ತೋರ್ಸೋಣ ಅನ್ನೋಕ್ಕೋಸ್ಕರ ನಾನು ಮಾಡಿ ಹಾಕಿದ್ದೀನಿ. ಒಂದು ಸರಿ ಟ್ರೈ ಮಾಡಿ ಹೇಗೈತೆ ಅಂತ ಕಮೆಂಟ್ ಮಾಡಿರಿ. ಭಾಳ ಸೂಪರಾಗಿರುತ್ತೆ ಇದು ಕಾಂಬಿನೇಷನ್ ಮಾತ್ರ. ದೋಸೆಗೆ ಮಾತ್ರ, ದೋಸೆ ಚಪಾತಿಗೂ ಹಚ್ಕೊಂಡು ತಿನ್ಬೋದು, ನಾವು ಮಾತ್ರ ದೋಸೆಗೆ ಇದು ಮಾಡೋದದು. ಭಾಳ ಚೆನ್ನಾಗಿ ಬಂದೈತೆ ನೋಡಿರಿ ಇದೆಲ್ಲ. ಕಾಯಿ ಹಾಲು ಅಂತ ಅಂತಾರೆ ನಮ್ಮ ಕಡೆ ಸೈಡು. ನಿಮ್ಮ ಕಡೆ ಸೈಡ್ ಹೆಂಗೆ ಅಂತಾರೆ ಅಂತ ಕಮೆಂಟ್ ಮಾಡಿರಿ. ನಾವು ಚನ್ನಗಿರಿ ಹತ್ರ ಕುಕ್ಕಡ್ದಮ್ಮ ಅಂತ ಜೋಳದಾಳ್ ಗುಡ್ಡದ ಹತ್ರ ಹೋಗ್ತಾಯಿದ್ದೀವಿ, ಅದನ್ನೂ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಹತ್ರ. ಇದು ಕುಕ್ಕಡ್ದಮ್ಮ ಅಂತ ಇದರಲ್ಲಿ ಇದೆ, ಫುಲ್ಲು ಕಾಡಲ್ಲೇ ಅದು ಇರೋ ದೇವಸ್ಥಾನ. ನಾವು ಅಲ್ಲಿಗೆ ಹೋಗಿದ್ವಿ, ಹೋಗ್ತಾ ಇರ್ತೀವಿ ನಾವು ಯಾವಾಗಲೂ. ನಿಮಗೂ ಒಂದ್ಸರಿ ತೋರ್ಸೋಣ ಅನ್ನೋಕ್ಕೋಸ್ಕರ ತೋರಿಸ್ತಾಯಿದ್ದೀನಿ. ಕುಕ್ಕಡ್ದಮ್ಮ ಅಂತ ಇದು ದೇವಸ್ಥಾನ, ಭಾಳ ಒಳ್ಳೆಯ ದೇವಸ್ಥಾನ. ಎಲ್ಲರೂ ಪ್ರತಿಯೊಬ್ಬರು ಹೋಗ್ತಾರೆ ಅಲ್ಲಿ. ನಮ್ಮ ಕಡೆ ಚನ್ನಗಿರಿ ಸೈಡು, ದಾವಣಗೆರೆ ಸೈಡ್ನವರು ಎಲ್ಲರೂ ಹೋಗ್ತಾಯಿದ್ದಾರೆ. ನಾವು ಅಲ್ಲಿಗೆ ನಮ್ಮ ಅಣ್ಣಾರು ಅಲ್ಲಿ ಪೂಜೆ ಇಟ್ಕೊಂಡಿದ್ರು. ಈ ಅಮ್ಮಗೆ ಹರಕೆ ಹೊತ್ಕೊಂಡು ಕುರಿ ಮಾಡ್ತಾರೆ. ಕುರಿದು ಇದು ಅಲ್ಲಿ ಒಯ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೆಲ್ಲ ಇದನ್ನ ದೀಟ್ ನಮಸ್ಕಾರ ಅವನ್ನೆಲ್ಲ ಹಾಕ್ಕೊಂಡು ಅಲ್ಲೇ ಕುರಿ ಮಾಡಿ ಬರ್ತಾರೆ. ಭಾಳ ಜನ ಬರ್ತಾರೆ. ನಾವು ಶುಕ್ರವಾರ ದಿನ ಹೋಗಿದ್ವಿ. ಮಂಗಳವಾರ ಶುಕ್ರವಾರ ಭಾಳ ರಶ್ಶು, ಭಾನುವಾರ ದಿನವೂ ರಶ್ ಇರುತ್ತೆ, ಭಾಳ ರಶ್ ಇರುತ್ತೆ. ನಾವು ದರ್ಶನಕ್ಕೆ ಅಂತ ನಿಂತಿದ್ದೀವಿ ಇವಾಗ. ಭಾಳ ಜನ ರಶ್ ಇದೆ ಅವತ್ತು, ಶುಕ್ರವಾರ ಬೇರೆ ಅಲ್ಲ, ಹಾಗಾಗಿ ಭಾಳ ರಶ್ ಐತಿ. ನಾನು ನಮ್ಮ ತಂಗಿ ಇನ್ನೊಬ್ಬರು ಭಾಳ ಜನ ಬಂದಿದ್ರಲ್ಲ ಲಾರಿ ಮಾಡ್ಕೊಂಡು ಮುಂಚೆನೇ. ನಾವು ಆಮೇಲೆ ಹೋಗಿದ್ವಿ ಬೆಳಗ್ಗೆ ಎದ್ದ ಮೇಲೆ. ಅದು ಇವಾಗ ದರ್ಶನಕ್ಕೆ ನಿಂತೀವಿ ನೋಡಿರಿ. ಭಾಳ ಜನ ಬಂದಿದ್ದಾರೆ, ಲೈನಿಗೆ ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ಭಾಳ ರಶ್ ಐತಿ, ಆದರೂ ದೇವಸ್ಥಾನ ಯಾವಾಗಲೂ ರಶ್ ಇರುತ್ತೆ. ಅಲ್ಲಿ ಚನ್ನಗಿರಿ ಹತ್ರ ಇಳಿದು ಅಲ್ಲಿಂದ ಬಂದರೆ ದರ್ಶನ ನೋಡಿರಿ ಸಿಗ್ತೈತಿ. ಅಯ್ಯಪ್ಪ ಸ್ವಾಮಿ ಆ ಮಾಲೆ ಹಾಕ್ಕೊಂಡವರು ಇದ್ದಾರೆ, ಅವ್ರನ್ನ ಒಳಗೆ ಬಿಟ್ಕೊಂಡಾರೆ. ನಮ್ಮನ್ನ ಹೊರಗೆ ಅಲ್ಲಿ ಸ್ವಾಮಿಯವ್ರು ನಿಂತಿರ್ತಾರೆ. ನಾವು ಅಲ್ಲೇ ದರ್ಶನ ಮಾಡ್ಕೊಂಡು ಹಣ್ಣು ಕಾಯಿ ಮಾಡಿಸ್ಕೊಂಡು ಕೈ ಮುಕ್ಕೊಂಡು ಬರೋಕೆ. ಭಾಳ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಹೂವಿನ ಅಲಂಕಾರ ಭಾಳ ಚೆನ್ನಾಗಾಗೈತೆ ದೇವಿದು.
ಇಲ್ಲಿ ಮಂಗಳಾರತಿ ತಗೊಂಡು ಇಲ್ಲಿ ಕುಂಕುಮನೂ ಹಚ್ತಾರೆ. ಹಸಿ ಕುಂಕುಮ ಹಚ್ಕೊಂಡು ಹಿಂಗೆ ಇದು ಮಾಡ್ತಾರೆ. ಇಲ್ಲಿ ದೇವಸ್ಥಾನದ ದರ್ಶನ ಮಾಡ್ಕೊಂಡು ಹೊರ ಬಂದು ಇಲ್ಲೊಂದು ಹೆಜ್ಜೆ 10 ನಿಮಿಷ ಕುಂದಿರ್ತೀವಿ ಎಲ್ಲರೂ. ಕುತ್ಕೊಂಡಾಗಿ ಮೇಲೆ ಫುಲ್ಲು ದೇವಿ ಎದ್ದು ಬರ್ತಾಳೇನಪ್ಪ ಅನ್ನೋಷ್ಟು ಅದಾಳೆ ದೇವಿಯಲ್ಲಿ. ಇದು ಮಾತಂಗಮ್ಮ ದೇವಸ್ಥಾನ. ಅಲ್ಲಿಂದ ಸ್ವಲ್ಪ ಹೊರಗೆ ದೇವಸ್ಥಾನ, ಸಣ್ಣ ದೇವಸ್ಥಾನ ಇದೆ ಮಾತಂಗಮ್ಮ ಅಂತ. ಅಲ್ಲಿ ಕುರಿ ಎಲ್ಲ ಕಡಿದು ಎಡೆ ಮಾಡ್ತಾರಲ್ಲ, ಅದನ್ನ ಎಡಿನ ಇಲ್ಲಿ ತಂದು ಕೊಡ್ತಾರೆ. ಅಲ್ಲಿ ಕುಕ್ಕುಡ್ದಮ್ಮಗೆ ಏನು ಕೊಡಲ್ಲ, ಇಲ್ಲಿ ಮಾತಂಗಿ ಕೊಡ್ತಾರೆ ಅದನ್ನ ಪ್ರಸಾದ ಎಲ್ಲ. ನೋಡಿರಿ, ಫುಲ್ ಕಾಡು, ಎಲ್ಲರೂ ಪೆಂಡಲ್ ಹಾಕ್ಯಂದು ಇಲ್ಲೆಲ್ಲ ಬಂದು ಅಡುಗೆ ಮಾಡ್ಕೊಂಡು ವ್ಯಾನ್ನಾಗೆ, ಕಾರ್ನಾಗೆ, ಆಟೋದಾಗೆ ಎಲ್ಲ ಬಂದು ಬಂದು ಅವನ್ನೆಲ್ಲ ತಗೊಂಬಂದು ಇಲ್ಲೆಲ್ಲ ದೇವಿಗೆ ಅರ್ಪಣೆ ಮಾಡಿ ಎಲ್ಲ ಮಾಡಿ ಇದು ಮಾಡ್ತಾರೆ. ಇಲ್ಲಿ ಯಾರು ಮನೆಗಳು ಯಾವೂ ಇಲ್ಲ, ಸ್ವಲ್ಪ ದೂರ ಬಿಟ್ಟು ಬಿಟ್ಟು ಅಲ್ಲೇ ಅದಾವು. ಇಲ್ಲೆಲ್ಲರೂ ಬಂದು ಬಂದು ಮಾಡ್ಕೊಂಡು ಹೋಗ್ತಾರೆ. ಭಾಳ ಚೆನ್ನಾಗಿ ನಡೀತೈತೆ ಅದು. ನಾವು ಊಟಕ್ಕೆ ಬಂದಿದ್ದು ಇದು. ಅವರೆಲ್ಲ ಕುರಿ ತಗೊಂಬಂದು ಮಾಡ್ತಿದಾರೆ ಅಂದ್ರಲ್ಲ, ಹಂಗೆ ನಾವು ಅಲ್ಲಿ ದರ್ಶನ ಮುಗಿಸ್ಕೊಂಡು ಹಂಗೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಅವರು ನಾವು ಊಟಕ್ಕೆ ಕುಂತೀವಿ. ಕುಂತಿದ್ದಾಗ ಅವಾಗ ತಟ್ಟೆಗೆ ಮುದ್ದೆ ಇಟ್ಟಾರೆ, ಸಾಂಬಾರು. ಇಲ್ಲಿ ಬರೀ ಸಾಂಬಾರು ಇದಿರುತ್ತೆ, ಭಾಳ ರುಚಿ ಇರುತ್ತೆ ದೇವಸ್ಥಾನದಲ್ಲಿ ಮಾಡಿರೋದು ಅಂದರೆ. ಎಲ್ಲರಿಗೂ ಪ್ರಸಾದ ಅಂತ ರೂಪದಾಗೆಲ್ಲ ಕೊಡ್ತಾರೆ. ನಮ್ಮ ಕಡೆಯವರೇ ಬಂದಿದ್ದರು, ಹಾಗಾಗಿ ಊಟ ಮುಗಿಸ್ಕೊಂಡೆ ಹೊಂಟ್ವಿ ಅಲ್ಲಿಂದ. ನೋಡಿರಿ, ಫುಲ್ ಕಾಡು, ಎಲ್ಲಿ ನೋಡಿದರೂ ಕಾಡು, ತ್ಯಾಗದ ಮರ, ಇದ್ರ ಮರಗಳು ಭಾಳ ಅವೇ ಇರೋದು ಜಾಸ್ತಿ ಇಲ್ಲೆಲ್ಲ. ನಾವೆಲ್ಲ ಫುಲ್ಲು ನೋಡ್ಕೊಂಡು ಇದು ಮಾಡ್ಕೊಂಡೆ ಹೋದ್ವಿ. ನೋಡೋಕ್ಕೊಂದು ಚೆಂದ ಇರುತ್ತೆ ಅಲ್ಲಿ ದೇವಸ್ಥಾನಗಳು, ಕಾಡು, ಕಾಡು ನಡುವೆ ಫುಲ್ಲು ಒಂದೇ ದೇವಸ್ಥಾನ ಇರೋದಲ್ಲೆಲ್ಲ. ಇಲ್ಲೊಂದು ಸಣ್ಣ ದೇವಸ್ಥಾನ ಬರುತ್ತೆ. ಅಲ್ಲಿ ನಾವೇನಾರು ಹರಕೆ ಕಟ್ಕೊಂಡು ಬಂದು ಇಲ್ಲಿ ಕಟ್ಟಿ ಹೋಗ್ಬೋದು ನಾವು. ಇಲ್ಲೆಲ್ಲ ಹಿಂದೆ ಮರ ಇದಾವು. ಈ ಥರ ಬಟ್ಟೆಯಲ್ಲೆಲ್ಲ ಕಟ್ಟಿ ನೀವೇನು ಹರಕೆ ಕಟ್ಕೊಂಡಿರ್ತೀರ ಅದನ್ನ ಕಟ್ಟಿ ಚೀಟಿಯಲ್ಲಿ ಕಟ್ಟಿ ಇಲ್ಲೆಲ್ಲ ಕಟ್ಟಿ ಹೋಗ್ಬೋದು. ಅದು ಹರಕೆ ನೆರವೇರುತ್ತೆ. ಭಾಳ ಪವರ್ಫುಲ್ ದೇವಸ್ಥಾನ ಅದು. ಭಾಳ ಚೆನ್ನಾಗೂ ನಡೀತೈತೆ. ಅಲ್ಲೇನು ಕಟ್ಟಲ್ಲ, ಇಲ್ಲೆಲ್ಲ ದೇವಸ್ಥಾನದ ಮುಂದಕ್ಕೆ ಬಂದಮೇಲೆ ಕಟ್ಟಿ ಬರ್ಬೇಕು. ಇಲ್ಲೆಲ್ಲ ಅಡಿಕೆ ಸೀಮೆ, ಚನ್ನಗಿರಿ ಅಡಿಕೆ ಸೀಮೆ ನಾಡು ಅಂತಾರಲ್ಲ, ಆ ಥರ ಫುಲ್ ಅಡಿಕೆ ತೋಟಗಳು ಫುಲ್ಲು. ಈ ಕಡೆ ಅಡಿಕೆ ಸೀಮೆ ಅಂತಾರಲ್ಲ, ಹಂಗಾಗಿ ಫುಲ್ ಅದೇ ಇದೆ ನೋಡಿರಿ. ನಿಮ್ಗೆ ಯಾರೇ ಇಷ್ಟ ಆದರೆ ನೋಡಿ, ಮೆಸೇಜ್ ಹಾಕ್ರಿ, ಕಮೆಂಟ್ ಮಾಡಿರಿ. ನೋಡಿರಿ, ಅಮ್ಮನವ್ರ ದೇವಸ್ಥಾನ ಮಾತ್ರ ನೋಡೋಕ್ಕೆ ಚೆಂದ. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ಹೋಗಿ ಬರ್ರಿ. Thank you.